ಜಯಲಕ್ಷ್ಮಿ, ಜಯಲಕ್ಷ್ಮಿ, ಜಯಲಕ್ಷ್ಮಿ.
ಓರಿ, ಈಗ ಬಂದ್ರೆ?
ಹ್ಞೂ, ಈಗ ಬಂದೆ.
ಅದಕ್ಕೊಂಥರ ಇದ್ದೀರಲ್ಲ, ಏನಾಯ್ತು?
ಓ, ಏನದೆ ಅಲ್ಲಿ ಹೋಗು. ಮೊದಲು ರೆಡಿ ಆಗ್ಬಿಟ್ಟು ಬರೋಗು, ಊರಿಗೆ ಹೋಗದ.
ಯಾಕ್ರಿ, ಯಾಕೆ ಏನಾಯ್ತು? ಯಾಕೆ ಹಿಂಗೆ ಸಪ್ಕಿದ್ರಿ?
ಏನಿಲ್ಲ ಕತೆ, ಹೋಗಿ ರೆಡಿ ಆಗೋಗು.
ಏನು ಹೇಳಿ ನೀವು? ಅತ್ತೆ ಹುಷಾರಾಗತ್ತಾನೆ?
ಹ್ಞೂ, ಹುಷಾರಾಗದೆ.
ಕುತ್ಕೊಳ್ಳಿ ಹುಸಿಯ, ಕುತ್ಕೊಳ್ಳಿ. ಅದಕ್ಕೆ ಹಂಗೆ ಗಾಬರಿ ಆಗಿದ್ದೀರಿ ನೀವು? ಅದಕ್ಕೆ ಸಪ್ಕಿದ್ದೀರಿ, ಕುತ್ಕೊಳ್ರಿ. ಯಾಕೆ ಏನಾಯ್ತು?
ಅಯ್ಯೋ, ಅದು ಅವ್ವ ಹೊಲ್ತಕ್ಕೆ ಹೋಗಿ ಸೇರ್ಕೊಂಡಾಳೆ ಕಲೆ ಗುಡ್ಲಾಕೊಂಡು.
ಯಾಕೆ ಯಾಕೆ ಏನಾಯ್ತು? ಏನು ಜಗಳ ಆಡಿದ್ರ?
ಸರಿ ಬಿಡು ನೀನುವೆ, ನಾನೇ ಜಗಳಾಡನೆ.
ಮತ್ತೆ ಇನ್ಯಾಕ್ರಿ ಅತ್ತೆಗೆ ಸುಮ್ಮನೆ ಅಲ್ಲಿಗೆ ಹೋಗಿ ಗುಡ್ಲಾಕಂದಿದ್ದು ಹೊಲ್ತಕ್ಕೆ ಹೋಗಿ?
ಅಯ್ಯೋ, ನಿನ್ಗೊಂದು ವಿಷಯ ಹೇಳ್ತಿಲ್ಲ ಕಲೆ. ಹ್ಞೂ, ಇವತ್ತು ಹೇಳೋ ಸಂದರ್ಭ ಬಂದದೆ.
ಏನು ಏನು ಹೇಳಿ, ಅದೇನ ನಿನ್ ಮುಚ್ಚಿಟ್ಟಿದ್ದೀರಿ ನೀವು?
ಅಯ್ಯೋ, ಏನೂ ಇಲ್ಲ ಕಲೆ. ಅದೇಯ ನಮ್ಮ ಮದುವೆ ಮಾತೆಲ್ಲ ಫಿಕ್ಸ್ ಆದಮೇಲೆ ಅತ್ತೆಯವ್ರು ಪರದಾಡ್ತಿದ್ದೇವೆ ದುಡ್ಡು ಇಲ್ದನೆಯ. ಆಮೇಲೆ ಮೌನು ಬಂದ್ಬಿಟ್ಟು ಇದ್ದಕ್ಕಿದ್ದಂಗೆ ವಾಚು, ಉಂಗುರ, ಬಟ್ಟೆ ಬೇಕೇ ಬೇಕು ಅಂತ ಆಟ ಮಾಡ್ನಿಲ್ವಾ?
ಹ್ಞೂ, ಕೊಟ್ವಲ್ಲ.
ಓ, ಅದೇ ಬಂದಿರೋದು. ಅತ್ತೆ ದುಡ್ಡಿಲ್ಲ ಅಂತ ಪರದಾಡ್ತಿತ್ತಲ್ಲ ಅಂದ್ಬಿಟ್ಟು ವಾಚು, ಬಟ್ಟೆ, ಉಂಗುರಕ್ಕೆ ನಾನೇ ದುಡ್ಡು ತಂದು ಕೊಟ್ಟಿದ್ದೆ. ಆ ವಿಷಯ ಉನ್ಗೆ ಯಾರೋ ಹೇಳ್ಬಿಟ್ಟವ್ರೆ.
ಸರಿ, ಇದೆಲ್ಲ ಯಾಕೆ ಬೇಕಾಗಿತ್ತು ನಿಮಗೆ? ಏನು ದೇಶದಲ್ಲಿ ಹುಡುಗಿನ ಐತಿಲ್ವಾ? ಆಗ್ಬೋದಾಗಿತ್ತಲ್ಲ, ನನ್ನೇ ದುಡ್ಡು ಕೊಟ್ಟಾಗಬೇಕಾಗಿತ್ತ?
ಲೇ, ಹಂಗಂತ ಅನ್ಬೇಡ ನೀನು. ನಿನ್ನ ನೋಡಿದಕ್ಷಣ ನನಗೆ ಇಷ್ಟ ಆಯಿತು. ಇನ್ನು ಮದುವೆ ಮಾಡ್ಕೊಡ್ದಂಗೆ ಆಗ್ಬಿಟ್ಟಾರು ಅಂದ್ಬಿಟ್ಟು ತಂದು ಕೊಟ್ಟೆ. ಅತ್ತೆನೂ ಹಂಗೂ ಬೇಡ ಅಂತಿತ್ತು. ಹ್ಞೂ, ಹಂಗೂ ನಾನೇ ಬಲವಂತ ಮಾಡಿಕೊಟ್ಟಿದ್ದು.
ನೀನೇನೋ ಕೊಟ್ಟೆ ನೀವು. ನಮ್ಮ ಅವ್ವ ಹೆಂಗಿಸ್ಕೊಂಡ್ಲು? ಹೆಂಗೆ ಇಸ್ಕೊತ್ತ? ನಮ್ಮ ಬುದ್ಧಿ ಇಲ್ವ ನಮ್ಮ ಅವ್ವನ್ಗೆ? ನಾಳೆ ದಿವಸ ಗೊತ್ತಾದ್ರೆ ಬಿಟ್ಟಾರ ಅವ್ರ ಅತ್ತೆಗೆ ಗೊತ್ತಾದ್ರೆ ಏನಾದದು ಎಂತದದು ಅಂತ ಯತ್ನೆ ಮಾಡ್ದಾನ. ಅದು ಹೆಂಗಿಸ್ಕೊಬಿಟ್ಲು? ಚೆನ್ನಾಗಿ ಬುದ್ಧಿ ಕಲ್ತಾಳ್ ಬಿಡು. ಓ, ಅದಕ್ಕೆ ನಾನು ಇದೇನು ಇದಕ್ಕಿದ್ದಂಗೆ ವಾಚು ಬಟ್ಟೆಗೆ ದುಡ್ಡಿಲ್ಲ ಅಂತಿಲ್ವ, ಅದು ಹೆಂಗ್ ಮಾಡಿದೆ ಅಂದ್ರೆ ಏಳನೇ ಇಲ್ವಲ್ಲ ಒಂದು ಮಾತನುವೆ. ಹಿಂಗ ಬುದ್ಧಿ ಕಲಿಯೋದು? ಅಯ್ಯ, ನೀವು ಯಾಕೆ ಕೊಟ್ರಿ ನೀವು? ಇವತ್ತು ನೋಡಿ ಏನು ಅನ್ಕೊಳಕಿಲ್ಲ, ನನಗೂ ಗೊತ್ತಿತ್ತು ಅನ್ಕೊಳಕಿಲ್ವಾ? ತಪ್ಪಾಗಿ ಅರ್ಥ ಮಾಡ್ಕೊಳಕಿಲ್ವಾ?
ಅಯ್ಯೋ, ಹಂಗೆ ಯಾಕೆ ಕುಂತದೆ ಈಗ ಹೂವನುವೆ ನಿನ್ನ ಬಗ್ಗೆ ತಪ್ಪು ತಿಳ್ಕೊಬಿಟ್ಟಾಳೆ ಕಲೆ. ನಿನಗೂ ಗೊತ್ತಿ ಹೇಳಿಲ್ಲ, ಗೊತ್ತಿದ್ದು ಇಷ್ಟು ಚೆನ್ನಾಗಿ ನೋಡ್ಕೊತಿದ್ದೆ ನಾನು. ಇಷ್ಟು ನುಣ್ಣವಾಗಿದ್ದುತ್ತವೆ ನಮಗೆ ಹಿಂಗೆ ಮುಚ್ಚಿಟ್ಲಲ್ಲ, ಹಂಗೆ ಹಿಂಗೆ ಅನ್ಕೊಂಡು ಅದನ್ನೇ ಏನು ಕ್ಯಾಣಕ್ಕಿತ್ತಿ ಓದಿರ್ತಾ ಕುಂತವಳೆ.
ಅಯ್ಯೋ ಕರ್ಮ ಕಣವ, ಅತ್ತೆ ಏನು ಅನ್ಕೊಳಕ್ಕೆ ತಪ್ಪು ತಿಳ್ಕೊಳಕಿಲ್ವಾ?
ಅದನ್ನೇ ಏನು ಮಾಡಬೇಕು ಅಂತಾನೆ ಗೊತ್ತಾಯಿಲ್ಲ. ಹೊಲ್ತಕ್ಕೆ ಹೋಗಿ ಕುಂತವಳೆ. ಏನು ಎಷ್ಟು ಕರೆದ್ರು ಬತ್ತೇನೆ ಇಲ್ಲ. ಬವ್ವ ಆಯಿತು ಬಾ ಅಂದ್ರುವೆ ನಂಗೆ ಸುಳ್ಳು ಹೇಳಿದ್ರಲ್ಲ, ನಾನು ಬರೋಕಿಲ್ಲ ಅನ್ಕೊಂಡು ಕುಂತವಳೆ. ಬಡಿಯಾಗ್ಲಿ ಯಾರು ಹೇಳಿದಾರೋ ಗೊತ್ತಿಲ್ಲ ಕಲೆ.
ಕಣಕನಪ್ಪ, ನಾಳೆ ದಿವಸ ಗೊತ್ತಾದ್ರೆ ಏನು ಎಂತು ಅನ್ನೋದು ನೀವು ಯತ್ನೆ ಮಾಡ್ಬೇಕಾಯ್ತು. ಅಷ್ಟು ನೀವು ಕೊಡಲೇಬೇಕು ಅನ್ನೋದಾಗಿ ನಿಮ್ಮ ಅವ್ವನ್ನ ನೋಡವ ಹಿಂಗೆ ಕೊಡೋದ ಮಾಡ್ಕೊಳ್ಳೋದ ಅಂತ ನಿಮ್ಮ ಅವ್ವನ್ ಒಂದು ಮಾತು ಹೇಳ್ದಾನೆ. ಅದು ಹೆಂಗ್ ಮಾಡಿದ್ರಿ ನೀವು? ಇವತ್ತು ಅತ್ತೆ ಏನು ಅನ್ಕೊಳಕಿಲ್ಲ, ನನ್ನ ಬಗ್ಗೆ ತಪ್ಪು ತಿಳ್ಕೊಳಕಿಲ್ವಾ? ನೋಡಿ, ಇವಳು ಮಳ್ಳಿ ಹೆಂಗ ಅಂತ ಅನ್ಕೊಳಕಿಲ್ವಾ? ಶಿವನೇ ಭಗವಂತ, ಅವಳೆ ನಿಮ್ಮಿಂದ ಅವಳೆ ನಮಗೊಂದೊಂದು ದೂರ. ನೀವು ಹೆಂಗಾರ ಅಲ್ಲಿ ನಮಗೆ ಹೆಂಗಂದಾರ ಹೇಳು. ಓ, ಮಗ ಎಷ್ಟೊತ್ತಿನಲ್ಲಿ ಬಂದಪ್ಪ?
ಅಮ್ಮ, ಈಗ ಬಂದೆ.
ಅಡಿ ಒಳಿಕೆ ಜಯಲಕ್ಷ್ಮಿ ಕರ್ಕೊಂಡು ನಡಿ ಅವ್ವ ಒಳಿಕೆ. ಅಯ್ಯೋ, ಇಲ್ಲಾದ್ರೇನು ಸುಮ್ಕಿರಮ್ಮ. ಅಲ್ಲ ಕಣಮ್ಮ, ಅವ್ನ್ ಬುದ್ಧಿ ಇಲ್ವಾ ಅವನ್ಗೆ? ಯಾಕಮ್ಮ ಇವ್ರ ದುಡ್ಡು ಇಸ್ಕೋಬೇಕಾಗಿತ್ತು? ವಾಚು ಬಟ್ಟೆ ಉಂಗುರು ಕೆಲವೇ ಅತ್ತೆ ಗೊತ್ತಾಗಿ ಮನೆ ಬಿಟ್ಟು ಹೋಗಿ ಹೊಲ್ತಕ್ ಸೇರ್ಕೊಂಡಿದ್ದಂತೆ. ಅಯ್ಯೋ ಅವ್ವ, ಅಲ್ಲಕ್ಕಂತ ಯಾತ್ಕು ಅತ್ಕು ಏನ್ ಸಂಬಂಧವಂತೆ? ಅಯ್ಯೋ, ಹಂಗಲ್ಲ ಕಣಪ್ಪ, ಅವತ್ತೇ ನನ್ನ ಮಗಳು ದುಡ್ಡು ಬೇಡ ಕಣಪ್ಪ, ನಿಮ್ಮ ಅವ್ವನ್ ಕಾಣ್ದಂಗೆ ನಾಳೆ ದಿವಸ ಗೊತ್ತಾದ್ರೂ ತೊಂದರೆ ಆಯ್ತದೆ ಅಂತ ಹೇಳಿತಿಲ್ವಾ?
ಓ, ಹೇಳಿದ್ರು ಏನು ಮಾಡಿರಿ? ಪಾಪ ನಿಮಗೂ ತೊಂದರೆ ಐತಲ್ಲ ಅಂತ ಕೊಟ್ಟೆ. ಬಡಕ್ಲು ಯಾರು ಹೇಳಿದ್ರು ಕಾಣೆ ಕಣಮ್ಮ. ಹೋಗಿ ಹೇಳ್ಬಿಟ್ಟವ್ರೆ. ಏನಮ್ಮವ್ವ ಊದ್ಕೊಂಡು ಕೂತವಳೆ.
ಈಗ ಎಲ್ಲಿದ್ದದು? ಹಂಗ ನಮ್ಮ ಮೇಲೆ ತಪ್ಪು ತಿಳ್ಕೊಂಡಿರ್ತಾಳೆ ಕಣ್ಬಿಡು. ಇವ್ರಿಗೆಲ್ಲ ಗೊತ್ತಿತ್ತಲ್ಲ ಒಂದು ಮಾತು ಹೇಳೋರು ಅಂತ.
ಹ್ಞೂ, ಹಂಗೆ ಯಾಕೆ ಕುಂತಿರೋದು ಈಗ? ಎಲ್ಲರ ಬಗ್ಗೆನೂ ಕೋಪತ್ಕೊಬಿಟ್ಟವಳೆ.
ಅಯ್ಯೋ ಕಾಣೆ ಕಣ್ಮೋಗ ಕಾಣೆ, ಅದೇನೋ ಕಾಣೆ ಕಂತ ಹೋಗತ್ತಾಗೆ. ಏನೋ ಗಾಚರ್ವೆ ಸರಿಲ್ಲ ಕಣ. ಅಲ್ಲ, ನೀನು ನಿಮ್ಮ ಅವ್ವನ ಮಾತು ಕೇಳ್ದಾನೆ ಒಂದು ಮಾತನುವೆ ತಂದು ಕೊಟ್ಬಿಟ್ಟು ಇವತ್ತು ನಿಮ್ಮ ಮನೇಲಿ ಸಂಸಾರ ಮಾಡ್ಕೊಂಡು ಕುಂತಿದ್ಯಲ್ಲಪ್ಪ.
ನಿಮ್ಮ ಅವ್ವ ಬೇರೆ ಮನೆ ಬಿಟ್ಟು ಹೋಗಳೆ ಅಂತೀಯೇ, ಜನಗಳು ಆಡ್ಕೊಳಕ್ಕಿಲ್ವಾ? ಅಲ್ಲ, ಆಗಿದಾಯ್ತು ಹೋಗಿದೋಯ್ತು ಅಂತ ನಿಮ್ಮ ಅವ್ವ ಅರ್ಥ ಮಾಡ್ಕೋಬೇಕು ತಾನೇ. ಅದನ್ನೇ ಒಂದು ದೊಡ್ಡದು ಮಾಡ್ಕೊಂಡು ದೊಡ್ಡ ಸುದ್ದಿ ಮಾಡ್ಕೊಂಡು ನಿಂತ್ಕೊಂಡ್ರೆ ಚಂದವಾ ಮಗ?
ಅಯ್ಯೋ ಏನಮ್ಮ, ಏನೋ ಅವ್ರಿಗೆ ಸರಿ ಅನ್ಸ್ಬೇಕು. ನಾವು ಏನು ಮಾಡಂಗಿರೋದಮ್ಮ, ನಾವು ಏನು ಮಾಡಂಗಿರೋದು ಹೇಳು. ಅಯ್ಯೋ ಸುಮ್ಮನೆ ಮಾತಾಗೆ ತಲೆ ಕೆಟ್ಟೋದಂಗಾಗ ನನಗಂತೂ. ಯಾ ಬಡ್ಡಿದಂಗೆ ಬೇಕು ಅನ್ಸ್ಬಿಟ್ಟತ್ತಾಗೆ. ಅಯ್ಯೋ ಏನತ್ತಂಗೆ ನಾನೇ ಸರಿ ಆತಾಗೆ ಕರಂಗಡಿ ಬಡಿ ಅದ ಏನಂತ ನಮ್ಮ ಅವ್ವನೂ ಅರ್ಥ ಮಾಡ್ಕೋಬೇಕಲ್ವಮ್ಮ. ಎಷ್ಟು ಹೇಳು ಅರ್ಥ ಮಾಡ್ಕೊತಿಲ್ಲ. ಕೇಳ್ಬಿಟ್ಟು ಎದ್ದೋದಳು ಅಲ್ತಕ್ಕೆ ಹೋಗಿ ಗುಡ್ಲು ಹಾಕ್ಸ್ಕೊಡೋದು ಯಾರ ಕೈಲ ಕಡೆ ಗಿತ್ತು ಮೊದಲೇ ಗುಡ್ಲು ಅದನ್ನೇ ಸರಿ ಮಾಡಿಸ್ಕೊಂಡು ತರಳೆ ಗರಿಯಲ್ಲಿ ಹಾಕ್ಸ್ಕೊಂಡು ಅಲ್ಲೇ ಇರ್ತೀನಿ ಅನ್ಕೊಂಡು ಅಲ್ಲೇ ಕೂತವಳೆ. ಹೋಗಿ ಎಷ್ಟು ಹಿಂಸೆ ಮಾಡಿದ್ರು ಬಾ ಅಂದ್ರೂ ಬತ್ತೇನೆ ಇಲ್ಲ. ಅದಕ್ಕೆ ಒಂಥರ ಬೇಜಾರಾಯಿತು. ಇನ್ನು ಮನೇಲಿ ಅಡುಗೆ ಮಾಡ್ಕೊಡ್ಬೇಕಲ್ಲ, ಕೆಲ್ಸಕ್ಕೆ ಹೋಗ್ಬೇಕಲ್ಲ ನಾನು ಅಂದ್ಬಿಟ್ಟು ಕರ್ಕೊಂಡು ಹೋಗೋದು ಅನ್ಕೊ ಬಂದೆ ಜಯಲಕ್ಷ್ಮಿಯ. ಇನ್ನು ನಾನು ಹೇಳಷ್ಟು ಹೇಳಿ ನೀನು ಏನು ಮಾಡೋಣ ನಾನು? ಎಷ್ಟು ದಿವಸ ಇದ್ದಾಳೆ ಇರಲಿ ಬಿಡು, ನಾನು ಇನ್ನೇನು ಮಾಡೋಕ್ಕಾಗಿಲ್ಲ.
ಹಂಗ ಮಗನೇ, ನೋಡ್ದವರು ಏನು ಅನ್ಕೊಳಕ್ಕಿಲ್ಲ. ಮದುವಾಗಿ 2 ತಿಂಗಳಾಗಿಲ್ಲ, ಆರೆ ಶ್ವಾಸ ಬಂದ್ಮೇಲೆ ಮನೆ ಹೊಡೆದಾಕಿದ್ಲು, ಅವನು ಮಗನು ದೂರ ಮಾಡಿದ್ಲು ಅಂತ ಈ ಹೆಣ್ಣಿನ ಮೇಲೆ ತಪ್ಪು ತಿಳ್ಕೊಳಕ್ಕಿಲ್ವ ಮಗ? ಹಿಂಗಂತ ಇದೆಯಲ್ಲ ನೀನು.
ಯಾಕನಮ್ಮ ನಾನೇನಮ್ಮ ಮಾಡಂಗಿದ್ದದು, ನಾನೇನು ಮಾಡಂಗಿದ್ದದು ಹೇಳಿ. ನಾನು ಏನು ಮಾಡಂಗಿದ್ದದು, ನಾನು ಏನು ತಪ್ಪು ಮಾಡಿದ್ದನು? ನನಗೂ ಗೊತ್ತಾಗೆ ನೋಡಿ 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 ಸಾಕಾಯಿತು. ಹೇಳಿ ನೆನ್ನೆಯಿಂದನೂ ಅಷ್ಟೊಂದು ಹಿಂಸೆ ಮಾಡಿದ್ರು ನಾನು ಕೊಟ್ಟು ಮಾತಾಡೋಕೆ ಒಪ್ತಿಲ್ಲ ಅವಳು ನಮ್ಮವ್ವ. ಸುಮ್ಕಿರಿ ಅತ್ತಾಗೆ. ಅದಕ್ಕೆ ಅತ್ತಾಗೆ ನಾವೇನು ಮಾಡೋಕ್ಕಾಗಿಲ್ಲ. ಅವಳು ಬಂದಾಗ ಯಾವಾಗ ಬಂದಂಗೆ ಯಾವಾಗ ಇಷ್ಟ ಇರ್ತದೆ ಬರಲಿ, ನಾನು ನಿನ್ನ ತಲೆಗೆಡ್ಸ್ಕೊಳಕ್ಕೆ ಹೋಗಿಲ್ಲ. ಹೇಳಷ್ಟೆಲ್ಲ ನಾನು ಹೇಳ್ದೆ, ಇನ್ನೇನು ಮಾಡೋಣ ನಾನು?
ನಡಿಯಪ್ಪ, ಬಂದ್ಬೇಕಾದ್ರೆ ನಾವು ಮಾತಾಡ್ತೀವಿ. ಹ್ಞೂ ನಡಿ, ನಿಮ್ಮ ಅತ್ತೆ ಬರ್ತಾಳೆ, ನಾನು ನಿಮ್ಮ ಅತ್ತೆನೂ ಬಂದು ಮಾತಾಡವ.
ಬೇಡ ಸುಮ್ಕಿರವ, ಅವ್ವನೇ ಕೋಪ್ತಲ್ಲ ಅವಳೆ. ಹೆಂಗಿಸ್ಕೊಂಡ್ರೆ ಹೆಂಗೆ ಹಿಂಗೆ ಅನ್ಕೊಂಡು ಒಬ್ರಿಗೊಬ್ರು ಜಗಳ ಹತ್ಕೊಂಡು ಅದಕ್ಕೆ ಸಂಬಂಧ ಮಾಡ್ಕೊಳ್ಳೋದು. ಹೊಸ ದಿವಸ ಸುಮ್ಮನಿರಿ ನೀವು, ಏನು ಮಾತಾಡೋಕ್ಕೆ ಹೋಗಬೇಡಿ.
ಅಲ್ಲ ಕಣಪ್ಪ, ಮುಂಡೇರು ಯಾ ತೊಡಗಲ್ ಮುಂಡೇರು ಯಾ ನನ್ನ ನಾಟಕಗಳ ಹೇಳ್ದ. ಭಾಳ ತೊಟ್ಕುಲ್ ಜನಗಳು ಕಣಪ್ಪ ಮಾತ್ರ ಊರೊಳಗೆ. ಸಾಮಾನ್ಯದವರೆಲ್ಲ ಇರೋದು ಮಾತ್ರ. ತೊಡಗಲ್ ಬಾಯಲ್ಲಿ ಮುಣ್ಣ ಹಾಕ, ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣ ಹಾಕ. ಯಾವ ಮುಂಡೇರು ಹೇಳಿದ್ರು ಕಣ, ಯಾ ನನ್ನ ಮಗ ಹೇಳೋದ್ನೋ ಕಾಣಲ್ಲ. ಚಾಡ್ಗುರ್ಕ್ ನನ್ನ ಮಗ ತೊಡಗಲ್ ಬಾಯಲ್ಲಿ ಮುಣ್ಣಾಕ.
ಯಾವ ಬಡ್ಡೆಕ್ಲು ಹೇಳಿದ್ರೆ ಯಾರು ಗೊತ್ತಮ್ಮ? ಜಯಲಕ್ಷ್ಮಿ ಹೋಗು, ರೆಡಿ ಆಗ್ಬಿಟ್ಟು ಬರೋಗು.
ಹ್ಞೂ ಸರಿ ಆಯ್ತು, ಊಟ ಮಾಡಿಲ್ಲ ನಡ್ರಿ, ಊಟ ಮಾಡಿ. ಮಗ ಹೋಗಿ ಕುಸ್ಕೊ ಉಣ್ಣೋಗು, ಹೋಗಿ ಕುಸ್ಕೊ ಉಣ್ಣೋಗು ಊಟವ.
ಇಲ್ಲ ಹೊಟ್ಟೆ ಹಸಿತಿತ್ತು, ಬರೋಗು ಹೋಟ್ಲ ತಿನ್ಕೊ ಬಂದೆ.
ಅಯ್ಯೋ ಸರಿ ಕಣ್ಬಿಡು ನೀನುವೆ. ಅಲ್ಲ, ಅತ್ತೆ ಮನೆಗೆ ಬತ್ತವ ನೀನು ಊಟ ಉಣ್ಕೊಂಡು ಹೋಟ್ಲಲ್ಲಿ ಉಣ್ಕೊ ಬಂದಾರಪ್ಪ. ನೀನು ಸರಿ ಇಲ್ಲಿ ಮಾಡಕ್ಕಿಲ್ವಾ, ಇಲ್ಲಿ ಮಾಡೈತಿಲ್ವಾ, ಉಣ್ಣುವೆ ಇಲ್ಲೆಯಾ?
ಇಲ್ಲ ಕತೆ ಸುಮ್ಮನಿರಮ್ಮ. ಬರೋ ಹೊಟ್ಟೆ ಹಸಿತಿತ್ತು ಅನ್ಕೊ ಉಣ್ಕೊ ಬಂದೆ ಕತೆ. ಜಯಲಕ್ಷ್ಮಿ ಹೋಗು, ರೆಡಿ ಆಗೋಗು.
ಅಯ್ಯೋ ಇನ್ನೇನು ರೆಡಿ ಆಗೋಣ, ಈಗ ನೀರು ಇಟ್ಕೊಂಡು ಬಟ್ಟೆ ಕಂಡು ನಿನ್ಕೊಂಡು ನಡಿ.
ಸರಿ ಆಯಿತು, ಬ್ಯಾಗಿಗೆ ತರೋಗು.
ಮಗ ಅಯ್ಯೋ ಇದೊಳೆ ಗಾಚಾರಕ್ಕೆ ಬತ್ತಲ್ಲಪ್ಪ, ಬರವ ನಿಮ್ಮ ಅತ್ತೆನೂ ನಾನು ಬತ್ತೀವಿ ಬೇಕಾರೆ.
ಇಲ್ಲಕ್ಕ ಸುಮ್ಕಿರಮ್ಮ, ಬೇಡಕತೆ ಬೇಡಕ ಸುಮ್ಕಿರಿ.
ಕಾಣಕನ್ ಮಗ, ನಮ್ಮಿಂದ ಈಗ ನಿಮ್ಮ ಸಂಸಾರ ಹಾಳಾದಂಗೆ ಆಯ್ತಲ್ಲ, ಏನು ಮಾಡಿಯಪ್ಪ, ಪರಿಸ್ಥಿತಿ ಅವತ್ತಂಗಿತ್ತು.
ಅತ್ತೆ ಕುಟಿ ಏನು ಹೇಳಕ್ ಹೋಗ್ಬೇಡಿ ಬುಡಿ ಅತ್ತಗೆ. ಇನ್ನು ಅತ್ತೆ ಕೊರಗ್ತದೆ ಹಿಂಗೆ ಮಾಡ್ಬಿಟ್ಟು ನಾನು ಹಿಂಗೆ ಇಸ್ಕೊಂಡಿದ್ಕೆ ಈಗ ಅವ್ರ ಮನೆ ಜಗಳ ಆಯ್ತಲ್ಲ ಅಂತ. ಅತ್ತೆ ಕುಟಿ ಏನು ಹೇಳಕ್ ಹೋಗ್ಬೇಡಿ ಬಿಡಿ, ನಾನೇ ಏನೋ ಸರಿ ಮಾಡ್ತೀನಿ.
ಹೊರ್ಗೋಯ್ತಾಳೆ ಕಣ್ ಮಗ, ಅವಳು ಗೊತ್ತಾಗ್ಬಿಟ್ರೆ ಬಾಳೆ ಏತ್ ಅಂಟಿಸ್ಕೊಬಿಡ್ತಾಳೆ. ಅಯ್ಯೋ ಕಾಣೆ ಕಣ್ ಹೋಗತ್ತಾಗೆ, ಏನೋ ಕಾಣೆ ಕಣ. ಹೊಡ್ಗಾಲ್ ಮುಂಡೇರು ಮನಾಳ್ ಮುಂಡೇರು, ಯಾವ ನನ್ನ ಸಾವಂತಿ ಯವ್ವ, ಯಾವ ನನ್ನ ಮುಂಡೆ ಯವ್ವ, ಲೋಪರ್ ಮುಂಡೆ ಹೇಳ್ದೋಳು. ಅವಳು ಬಾಯಲ್ಲಿ ಮುಣ್ಣಾಕ ಅವಳು ಬರ್ಬಾರ್ ಬಂದೋಗ, ಅವಳು ಯಾಕೆ ಕೊಟ್ಟೋಗ, ಅವಳು ತಿಥಿ ಮಾಡ.
ಮುಂಡೆರು ಚಾಡಿ ಹೇಳಿ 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 ಅದೇ ಒಂದು ಪಾಠ ಆಗೋಗಾರೆ ಕಣ್ ಮಗ. ಅವಳು ಯಾವ ಮುಂಡೆ ಹೇಳಿದ್ಲು ಅಂತ ಒಸಿ ನನಗೆ ಮಾಹಿತಿ ತಂದು ಕೊಡು ಮಗ. ಮಾಡ್ತೀನಿ ಮುಂಡ್ಯಾರ್ಗೆ, ಲೋಪರ್ ಮುಂಡ್ಯಾರ್ಗೆ ಇಳಿಸ್ತೀನಿ ಸರಿಯಾಗಿ ಮರುವದಿಯಾ. ಒಸಿ ಮಾಹಿತಿ ತಕ ಬಂದು ಕೊಡಿಲಿ.
ಗೊತ್ತಾರ ನೀನೇನಮ್ಮ ಇಳ್ಸೋದು, ನಾನು ಇಳಿಸ್ತೀನಿ ಬಡ್ಡಿ ಮಕ್ಳಿಗೆ. ಸರಿಯಾದ ಕೆಲಸ ಮಾಡ್ತೀನಿ, ಮಾಡೋದು ಮಾಡ್ತಾವ. ಯಾರು ಹೇಳೋರೇನೋ ಒಂಚೂರು ಗೊತ್ತಾಗಬೇಕು. ಭಾಳ ಪ್ರಯತ್ನ ಪಟ್ಟೆ ಬಾಯ್ ಬಿಡಿಸ್ಬೇಕು ಅಂದ್ಬಿಟ್ಟು ಆನೇಲ್ವಲ್ಲ.
ಸರಿಯಾದ ಮುಂಡೇರು ಕನಾಕು, ಸರಿಯಾದ ಮುಂಡೇರು, ಲೋಪರ್ ಮುಂಡೇರು, ಗುರ್ಸಟ್ಟಿರು. ಯಾವ ಕೆಲಸ ಮಾಡಿದ್ರು ನೋಡು ಮತ್ತೆ ಚಾಡ್ ಗುರ್ಕ್ ಮುಂಡೇರು, ಲೋಪರ್ ಗುರ್ಸಟ್ಟಿರು. ಸಾಮಾನ್ಯದ ಮುಂಡೇರಲ್ಲ ಕನ್ಬಿಡು ಹೇಳಿರೋರು, ಭಾಳ ಕಿತ್ತೋದ್ ಗುರ್ಸಟ್ಟಿರೇ ಹೇಳಿರೋರು ಕಣ.
ಅಯ್ಯೋ ಬಡ್ಡಿ ಅತ್ತವ ಯಾವ ಹೇಳದ್ವು ಮನೆ ಬಡ್ಡಿ ಹೋದ್ ಎಷ್ಟು ಮನೆ ಹಾಳು ಮಾಡಿದಾರೋ ಬಡ್ಡಿ ಮಕ್ಳು ಏನು ಮಾಡಿರಿ? ಅದೇ ಕೆಲಸ ನಿಂತಿರ್ತಾರಲ್ಲ ಅಮ್ಮ. ಸಿಕ್ಕಿಲ್ಲ ಅತ್ತೆಗೆ ಹೇಳ್ಬಿಡಕನಮ್ಮ, ಯತ್ನೆ ಮಾಡಿ ಪಾಪ. ಅದು ಬೇರೆ ಅದು ಯಾಕೆ ಬೇಕು? ಏನು ಹೇಳಕ್ಕೆ ಹೋಗ್ಬೇಡಿ ನೀವು, ಸುಮ್ಕಿರಿ. ಬಂದು ಕರ್ಕ ಹೋದ್ರು ಅಂತ ಅನ್ನಿ.
ಅಯ್ಯೋ ಏನು ಹೇಳನು ಏನೋ ಕಾಣೆ ಕಣ್ ಮಗ, ಏನು ಹೇಳನೋ ಏನೋ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.